ಅಭಿಮಾನಿಗಳು ಸರಿ, ನಮ್ಮ ನವಾಜ್ ಒಂದ್ ಎರಡು ಮಾತು ಹೇಳಿ ಬ್ರದರ್.
ರೆಡಿ ಬೈ, ಎಲ್ಲ ಬೈ, ಎಲ್ಲ ರೆಡಿ ತಾನೆ? ಇವಾಗ ನೋಡಿ ಒಂದೇ ಮಾತು, ಅಣ್ಣ ಅಣ್ಣ ಸಾಕು ಬೈ. ನಾನು ಸುಮ್ಮನೆ ಡೈಲಾಗಲ್ಲೇ ಹೇಳ್ಬಿಡ್ತೀನಿ ಸಿಂಪಲ್ ಆಗಿ, ಹೆಂಗನಿಸ್ತು ಸಿನಿಮಾ ಅಂತ ಅಂದ್ಬಿಟ್ಟು, ಹೆಂಗನಿಸ್ತು ಟ್ರೈಲರ್ ಅಂತ ಅಂದ್ಬಿಟ್ಟು ಬರೀ ಡೈಲಾಗಲ್ಲೇ ಹೇಳ್ಬಿಡ್ತೀನಿ. ಮೂರೇ ಡೈಲಾಗು, ಆ ಮೂರು ಅರ್ಥ ಮಾಡ್ಕೊಂಡ್ರೆ ಸಾಕು, ಅದು ಬ್ಲಾಸ್ಟ್ ಅಂತಾನೆ ಅರ್ಥ. ಸ್ಟಾರ್ಟ್ ಮಾಡ್ತೀನಿ ನೋಡಿ. ಒಂದೇ ಮಾತು, ಅಣ್ಣ ನಮ್ ಧ್ರುವಣ್ಣನ್ ನೋಡಿ ಬೇರೆ ಇಂಡಸ್ಟ್ರಿ ಅವ್ರು ಆಗ್ಬಿಟ್ಟಿದ್ದಾರೆ ಡರ್ರು, ನಮ್ ಧ್ರುವಣ್ಣನ್ ನೋಡಿ ಬೇರೆ ಇಂಡಸ್ಟ್ರಿ ಅವ್ರು ಆಗ್ಬಿಟ್ಟಿದ್ದಾರೆ ಡರ್ರು, ಅದಕ್ಕೆ ಉದಾಹರಣೆನೇ Martin ಟ್ರೈಲರ್.
ಹಾ
ಇನ್ನೊಂದು ಮಾತು ಹೇಳ್ತೀನಿ ನೋಡಿ ಅಣ್ಣ, ಕೆಪಾಸಿಟಿ ಇಲ್ದವ್ನು ಕುಡಿತಾನೆ ಟಿನ್ನು, ಕೆಪಾಸಿಟಿ ಇಲ್ದವ್ನು ಕುಡಿತಾನೆ ಟಿನ್ನು, ಆದ್ರೆ ಎಷ್ಟೇ ಕೆಪಾಸಿಟಿ ಇದ್ರು ಒಂದೇ ಏಟಿಗೆ ಹೊಡೆದಾಕ್ ಬಿಡುತ್ತೆ Martin. ಒಂದೇ ಏಟು ಬೈ, ನಾವು ಏನೋ ಒಂದೇ ಜಲಕ್ ಇದು, ಬರೀ ಇದು ಸಿನಿಮಾ ಅಲ್ಲ, ಬರೀ ಜಲಕ್ಕು.
ಜಲಾಕು
ಹಾರ್ಟು ನಿಂತೋಗ್ಬಿಡುತ್ತೆ ದಬ್ಬ ದಬ್ಬ ಅಂತ ಹೊಡ್ಕೊಂಡಿರೋದು ಹಂಗೆ ಅಯ್ಯೋ ಅಯ್ಯೋ ಅಂತ ಅನ್ಸುತ್ತೆ. ಕನ್ನಡ ಇಂಡಸ್ಟ್ರಿ ನೆಕ್ಸ್ಟ್ ಲೆವೆಲ್ ಹೋಗುತ್ತೆ, ಇದು ಮಾತ್ರ ನೆನ್ಪಿಟ್ಕೊಳ್ಳಿ. ಕನ್ನಡ ಇಂಡಸ್ಟ್ರಿ ನೆಕ್ಸ್ಟ್ ಲೆವೆಲ್ಗೆ ಎಲ್ಲೋ ಹೋಗ್ಬಿಡುತ್ತೆ. ಇನ್ನು ಧ್ರುವಣ್ಣನ ಬಗ್ಗೆ ಒಂದೇ ಒಂದು ಮಾತು, ಈ ತರ ಇಲ್ಲಿ action action prince action prince fighting ಎಲ್ಲ ಅಂದ್ರೆ, ಬಟ್ ಧ್ರುವಣ್ಣನ ಮನ್ಸು ಯಾವ ತರ ಇರುತ್ತೆ ಗೊತ್ತಾ? ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ, ನಮ್ ಧ್ರುವಣ್ಣಂಗೆ ಎಲ್ಲರೂ ಪ್ರೀತಿಯಿಂದ ಕರೆಯೋದು ಆಕ್ಷನ್ ಪ್ರಿನ್ಸು, ನಮ್ ಧ್ರುವಣ್ಣಂಗೆ ಎಲ್ಲರೂ ಪ್ರೀತಿಯಿಂದ ಕರೆಯೋದು ಆಕ್ಷನ್ ಪ್ರಿನ್ಸು, ಆದ್ರೆ ನಮ್ ಧ್ರುವಣ್ಣನ್ ಮಾತ್ರ ಮಗು ತರ ಮನ್ಸು,
ಮನ್ಸು.
ಚಿಕ್ಕ ಚಿಕ್ಕ ಮಗು ತರ ಅಣ್ಣ. ಅಣ್ಣ ಯಾರೇ ಬರ್ಲಿ, ಏ ಬನ್ನಿ ಬನ್ನಿ, ಯಾರೇ ನನ್ಗೂನು ಬನ್ನಿ ಅಂತಾನೆ ಇವಾಗ್ಲೂ ಹೋದ್ರೆ ಅದೊಂದು ನನಗೆ ತುಂಬಾ ತಲೆನೋವು, ನನಗೆ ಬರಕ್ಕೆ ಇದಿರ್ಲಿಲ್ಲ. ಆದ್ರೆ ಅಣ್ಣನ್ ಬಂದಿದೆ ಅಂತ ಒಂದೇ ಒಂದು ಕಾರಣಕ್ಕೆ ನಾನು ಎಷ್ಟೇ ತಲೆನೋವು ಇದ್ರು
ಅಣ್ಣ ಬಂದಿರ ಖುಷಿಗೆ ನಿನಗೊಂದು ಡೈಲಾಗು. ನಮ್ ನವಾಜ್ ಹಿಡಿದ್ರ ಮೈಕೋ, ಧ್ರುವ ಅಣ್ಣ ಸೈಕೋ. ಅಣ್ಣ ಬಂದಿರೋದಕ್ಕೆ ಒಂದು ಖುಷಿ ಮಾಡಿದ್ದಾರೆ ಅಷ್ಟೇ ಅಣ್ಣನ ಸಲುವಾಗಿ.
ಇಲ್ಲ ಏನಿಲ್ಲ, ಒಂದೇ ಒಂದೇ ಮಾತು by, next Kannada industry next level ಹೋಗ್ತಿದೆ, ಎಲ್ಲರೂ ಇದು ಮಾಡಿ. ಲಾಸ್ಟ್ ಒಂದೇ ಒಂದು ಮಾತು, ಇಲ್ಲಿ ಅವ್ರ ಅಭಿಮಾನಿಗಳು ಹೆಂಗಿರ್ತಾರೆ ಅಂದ್ರೆ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ, ತಪ್ಪು ಮಾಡಿದ್ರೆ ಪೊಲೀಸವ್ರ ಹತ್ರ ಆಗ್ಬಿಡ್ತೀರಾ ಬಂದಿ, ತಪ್ಪು ಮಾಡಿದ್ರೆ ಪೊಲೀಸವ್ರ ಹತ್ರ ಅಣ್ಣ, ತಪ್ಪು ಮಾಡಿದ್ರೆ ಪೊಲೀಸವ್ರ ಹತ್ರ, ತಪ್ಪು ಮಾಡಿದ್ರೆ ಪೊಲೀಸವ್ರ ಹತ್ರ ಆಗ್ಬಿಡ್ತೀರಾ ಬಂದಿ, ತಪ್ಪು ಮಾಡಿದ್ರೆ ಪೊಲೀಸವ್ರ ಹತ್ರ ಆಗ್ಬಿಡ್ತೀರಾ ಬಂದಿ. ಆದ್ರೆ ಧ್ರುವಣ್ಣನ ಅಭಿಮಾನಿಗಳು ಯಾವತ್ತಿದ್ರು ಚಿಂದಿ. Next level, next level by. Cinema ಎಲ್ಲ ನೀವು ಎಕ್ಸ್ಪೆಕ್ಟೇ ಮಾಡಲ್ಲ ಬೈ. ಇದು ಒಂದು ಜಲಕಿಗೆ ಹಾರ್ಟ್ಗಳು ನಿಂತೋಗಿದೆ ಅಂದ್ರೆ ಬಾಡಿನೇ ಕಾಣಿಸಲ್ಲ ನಮ್ದು, ಆ ತರ ಇರುತ್ತೆ ಸಿನಿಮಾ.
ಮೇಡಮ್ ಇನ್ನೊಂದು ಆಟ ನಿಂತೋಗ್ಬಿಡುತ್ತೆ. ಬೇರೆ ನಮ್ಮ ಮಂಜುನಾಥ್ ಸರು ಪೊಲಿಟಿಕ್ಸ್ಗೆ ಹೋಗೋರೆ, ಡಾಕ್ಟ್ರು ಸಾರ್ ಇರಲ್ಲ ಹಾಸ್ಪಿಟ್ಲಲ್ಲಿ. ಅದಕ್ಕೇನೆ ಒಂದು ಮಾರ್ನಿಂಗ್ ಒಂದು ಒಳ್ಳೆ ವಾಕ್ ಮಾಡ್ಕೊಂಬಂದು ಟೈಲರ್ ನಾಳೆ ನೋಡ್ರಿ, ಆದ್ರೆ ಇವತ್ತು ನೋಡ್ರಿ, ನಾವು ನೋಡಿದಿರಿ, ಒಳ್ಳೆ ಮಜಾ ಮಾಡಿದ್ರಿ. ಬೆಳಿಗ್ಗೆ ಎಲ್ಲ ವಾಕಿಂಗು ವರ್ಕೌಟ್ ಎಲ್ಲ ಮಾಡ್ಕೊಂಬಂದು ನೋಡಿ, ಮಾಡ್ಲೇಬೇಕಲ್ಲ ಮೇಡಮ್, ಇಲ್ಲಾಂದ್ರೆ ಆಗಲ್ಲ.
ಇವತ್ತಿಂದಾನೇ ಸ್ಟಾರ್ಟ್ ಮಾಡಿ.
ನೆಕ್ಸ್ಟು ಸಿನಿಮಾಗೆಲ್ಲ ತಡ್ಕೊಬೇಕಲ್ಲ ಒಂದು ಸ್ವಲ್ಪ ಬಾಡಿ ಫಿಟ್ಟಾಗಿ.
ವರ್ಕೌಟ್ ಸ್ಟಾರ್ಟ್ ಇವತ್ತಿಂದ.
Workout heavy start madam, already ಮಾಡಿದ್ದೀರಿ, ಇನ್ಮೇಲೆ ಬೇರೆ ರೀತಿಲಿ ಮಾಡಬೇಕು. ಸೂಪರ್ ಆಗಿದೆ, ಸಕ್ಕದಾಗಿದೆ ಟೈಲರು, ಮಸ್ತು ಮಜಾ ಕೊಟ್ಟಿದೆ ನಮಗಂತೂ.
ನಾಳೆ 5:55ಕ್ಕೆ ಯೂಟ್ಯೂಬ್ ಬ್ಲಾಸ್ಟು. ನಾಳೆ ಯಾರ್ಯಾರು ಇನ್ನೂ ನೋಡಿಲ್ಲ ಸೈಕ್ ಆಗ್ಬಿಡ್ತೀರಾ, ಇದು ಮಾತ್ರ ನೆನ್ಪಿಟ್ಕೊಳ್ಳಿ ಅಷ್ಟೇ. ನೆಕ್ಸ್ಟ್ ಲೆವೆಲು ಒಂದೇ ಮಾತು ಹೇಳೋದು, ಕನ್ನಡ ಇಂಡಸ್ಟ್ರಿ ಬೆಳಿಬೇಕು. ಇದು ಕನ್ನಡ ಇಂಡಸ್ಟ್ರಿ ನೆಕ್ಸ್ಟ್ ಲೆವೆಲ್ನ ಕರ್ಕೊಂಡು ಹೋಗುತ್ತೆ, ಕನ್ನಡ ಇಂಡಸ್ಟ್ರಿಗೆ ನೆಕ್ಸ್ಟ್ ಲೆವೆಲ್ ಕರ್ಕೊಂಡು ಹೋಗುತ್ತೆ.
ಕೊಂಡು ಹೋಗಿ ಹೋಗುತ್ತೆ
ಎಲ್ಲರೂ ಸಿನಿಮಾ ನೋಡಿ. Thank you,
Kannada ಇಂಡಸ್ಟ್ರಿಗೆ ಮರ್ಯಾದೆ ತಂದು ಕೊಡೋಂಥ ಸಿನಿಮಾ. ಬೇರೆ ಹೀರೋಗಳು ಖುಷಿ ಪಡ್ತಾರೆ, ಬೇರೆ ಹೀರೋದವರು ಇದ್ರ ನೋಡ್ಬಿಟ್ಟು ಒಂದು ಏನು ಹೇಳ್ತಾರೆ ಅನ್ನೋದು ನಾವು ಕಾಯ್ತಾ ಇದ್ದೀರಿ ಅಷ್ಟೇ ಮೇಡಮ್.
ನಮ್ಮ Martin.
Thank you. Jai Shriram, Jai Anjaneya, Jai Dhruva boss.
Thank you madam. Bus.
thank you.